ಒಳ್ಳೇದೇ ಆಯಿತು ಸ್ವಾಮಿ ಅಂದ. ಅದು ಹೆಂಗಯ್ಯ ಒಳ್ಳೇದಾಯ್ತು ಅಂದರು. ಅಲ್ಲ, ಎರಡಣ್ಣು ಭಾಗ ಮಾಡೋದು ಬೇಡ, ಒಂದೇ ಹಣ್ಣು ಇಬ್ರು ಕತ್ತರಿಸ್ಕ ತಿನ್ನುವ, ಹಂಚಿ ತಿಂದರೆ ಹಸಿವಿಲ್ಲ ಅಂತ. ಇದು ಸಹಬಾಳ್ವೆ, ಅದಕ್ಕೆ ಇದೇ ಒಳ್ಳೇದು ಅಂದ. ಥೋ, ನೀನು ಕಟ್ಕೊಂಡ್ ಬಂದಿವ್ನಲ್ಲಿ ನನ್ಗೆ ತಲೆ ಕೆಟ್ಟೋಗೋದೀಗ ಅಂತ. ಅಲ್ಲೊಂದು ಸೊಂಟಲ್ಲಿ ಕತ್ತಿತ್ತು, ಕದ್ ತಗೊಂಡ್ರು, ಹಣ್ಣೆಲ್ಲ ಒರೆದು ಕತ್ತರಿಸ್ಬೇಕು, ಬೆರಳಿನ ತುದಿಗೆ ಬಿದ್ದುಬಿಡ್ತು ಏಟು, ಬೆರಳೆ ಕತ್ತರಿಸೋಯ್ತು ಮಹಾರಾಜರದು. ಮಂತ್ರಿ ಬೆಳೆ ಕತ್ತರಿಸೋಯ್ತು ಅಂದ್ರು, ಒಳ್ಳೇದೇ ಆಯ್ತು ಅಂದ ಅವನು. ಯೋ, ಬೆಳೆ ಕತ್ತರಿಸೋದ್ರು ಅಂದ್ರೆ ಒಳ್ಳೇದಾಯ್ತು ಅಂತೀಯ ಮೂರ್ಖ ಅಂತ ಕತ್ತಿಡ್ದು ಒಂದು ಹಳ್ಳಕ್ಕೆ ತಳ್ಳಿಬಿಟ್ರು ಮಹಾರಾಜ. ಗುಂಡಿಗೆ ಬಿದ್ದೋದ ಮಂತ್ರಿ, ಗೊಳೋ ಅಂತ ಅಳ್ತಾವನೆ. ಮಹಾರಾಜರಂದ್ರು, ಬಿದ್ದು ಸಾಯಿ ನನ್ನ ಮಗನೇ ಅಲ್ಲೇ ನೀನು. ಒಂದು ಇಪ್ಪತ್ತು ಅಜ್ಜೆ ಬಂದ್ರು, ಕಾಡು ಜನ ಬಂದು ಹಿಡ್ಕೊಬಿಟ್ರು ಅವ್ರನ್ನ, ಮಹಾರಾಜರನ್ನ. ಮಂತ್ರಿ ಮಂತ್ರಿನ ಕೂಕತ್ತವನೇ, ಹಿಡ್ಕೊಂಡು ಒಯ್ತಾವ್ರು ಇವರು, ಹೊತ್ಕೊಂಡು ಹೋದ್ರು. ಅಮಾವಾಸ್ಯೆ ಅವತ್ತು ಗುಹೆಗೆ ಹೊತ್ಕೊಂಡು ಹೋದ್ರು, ಕಡ್ದಾಕ್ಬೇಕು ಮಹಾರಾಜರನ್ನ, ಬಲಿ ಕೊಡಬೇಕು ಅಂತ. ಈಗ ಮಹಾರಾಜನನ್ನ ಕಾಡು ಜನ ಹೊತ್ಕೊಂಡು ಹೋಗ್ತಾವ್ರೆ. ಅವತ್ತು ಅಮಾವಾಸ್ಯೆ, ಅವ್ರ ದೇವತೆಗೆ ನರಮನುಷ್ಯನ ಬಲಿ ಕೊಡಬೇಕು ಅಂತ ಮಹಾರಾಜರು ಕೂಗ್ತಾವ್ರ, ಮಂತ್ರಿ ಮಂತ್ರಿ, ಎಲ್ಲಿ ಮಂತ್ರಿ ಪಾಪ ಮೇಲಕ್ಕೆ ಎತ್ತಲಿಕ್ಕಾಗ್ದರು ಗುಂಡಿಗೆ ಇವರೇ ತಳ್ಬಿಟ್ಟವ್ರೆ. ಹೊತ್ಕೊಂಡು ಹೋದ್ರು, ಪೂಜೆ ಎಲ್ಲ ಮಾಡಿದ್ರು. ಕತ್ತರಿಸಾಕ್ಬೇಕು ಅಂತ ಬಲಿ ಪೀಠದ ಮೇಲೆ ಮಲಗಿಸಿದ್ರು. ಖಡ್ಗ ಮೇಲೆ ಎತ್ತದ ಅವನೊಬ್ಬ ಕತ್ತರಿಸ್ಬೇಕಂತ. ಇನ್ನೊಬ್ಬ ಬಂದ, ಏ ಸ್ವಲ್ಪ ನಿಲ್ಲು, ಅವನ ಕೈ ಬೆರಳು ನೋಡಿ ತುಂಡಾಗೋದಿಲ್ಲ, ಭಿನ್ನ ಆಗದೆ, ಅವನ್ ಬಲಿ ಕೊಡೋದು ಬೇಡ, ಬಿಟ್ಬಿಡಿ ಅಂದ್ರು. ಮಹಾರಾಜರಿಗೆ ಆಗ ಅನ್ನಿಸ್ತು, ಅವನು ಹೇಳ್ದ ಒಳ್ಳೇದೇ ಆಯ್ತು ಅಂತ, ಸದ್ಯ ಜೀವ ಉಳ್ಕತ್ತೀಗ. ಮತ್ತು ಓಡ್ ಬಂದ್ರು ಅಲ್ಲಿಂದ ಮಹಾರಾಜರು. ಮಂತ್ರಿ ಗುಂಡಿ ಒಳಗೆ ಬಿದ್ದಿದ್ದ, ಕೈ ಹಿಡಿದ ಮೇಲೆ ಕೆತ್ತಿದ್ರು. ಮಂತ್ರಿ, ಸದ್ಯ ನಿನ್ನಿಂದ ನನಗೆ ಒಳ್ಳೇದಾಯ್ತು ಕಣಯ್ಯ, ನೀನು ಹೇಳ್ದೆ ಬೆರಳು ಕತ್ತರಿಸಿದ್ದು ಒಳ್ಳೇದೇ ಆಯ್ತು ಅಂತ, ನಾನು ನಿನ್ನನ್ನು ಗುಂಡಿಗೆ ತಳ್ಬಿಟ್ಟು ಹೊಂಟೋದೆ. ಆದರೆ ಈಗ ಅನ್ನಿಸ್ತು, ಆ ಬೆರಳು ತುಂಡಾದದಕ್ಕೆ ಜೀವ ಉಳ್ತದೆ ಕಣಯ್ಯ. ಆಗ್ಲಿ ಬಿಡಿ ಸ್ವಾಮಿ, ಒಳ್ಳೇದೇ ಆಯ್ತಲ್ಲ, ನನಗೇನೋ ಒಳ್ಳೇದಾಯ್ತು ಮಂತ್ರಿ, ಪಾಪ ನಿನ್ನನ್ನು ಒಂದು ಎರಡು ಗಂಟೆ ಈ ಗುಂಡಿಗೆ ಬಿದ್ದಿರುವಂಗೆ ಮಾಡಿದೆ, ಗುಂಡಿಗೆ ತಳ್ಬಿಟ್ಟು ಹೊಂಟೋದ್ನಲ್ಲಯ್ಯ ಅಂದ. ಅವನಂದ, ಅದು ಒಳ್ಳೇದೇ ಆಯಿತು ಸ್ವಾಮಿ ಅಂದ. ದಡ್ಡ, ಅದೆಂಗಯ್ಯ ಒಳ್ಳೇದಾಯ್ತು ಅಂದರು. ಸ್ವಾಮಿ, ನನ್ನ ಗುಂಡಿಗೆ ತಳದೆ ಜೊತೆಲಿ ನೀವು ಕರ್ಕೊಂಡು ಹೊಂಟೋಗಿದ್ರೆ ಬೆರಳು ತುಂಡಾಗದೆ ಅಂತ ನಿಮ್ ಬಿಟ್ಬಿಟ್ಟು ನನ್ನ ಕಡ್ದಾಕ್ಬಿಡೋರು ಅವರು, ಸದ್ಯ ಗುಂಡಿಗೆ ತಳ್ಳದ್ದೇ ಒಳ್ಳೇದಾಯ್ತು ಅಂದ. ಹಾಗೆ ಕೆಲವು ಸಲ ನಮ್ಮ ಹತ್ತಿರದ ಸಂಬಂಧಿಕರು ಯಾವುದೋ ಕಾರಣಕ್ಕೆ ದೂರ ಆದರೆ ಒಳ್ಳೇದೇ ಆಯಿತು ಅನ್ಕೊಂಬಿಡುವ. ಯಾಕೆ ಅಂದರೆ ಅವ್ರು ಬಯಸಿದಷ್ಟು ನಾವು ಪೂರೈಸ್ಲಿಕ್ಕೆ ಆಗೋದಿಲ್ಲ. ಅವ್ರ ಅಪೇಕ್ಷೆ ಏನಂದ್ರೆ ನಾವು ಸಂಪಾದನೆ ಮಾಡಿದ್ರೆ ನೀನು ನಮಗೆ ಕೊಟ್ಬಿಡು ಅಂತ, ಅದಾಗೋದಿಲ್ಲ. ಯಾವುದೇ ಆದ ವ್ಯಕ್ತಿಗೆ ವೈಯಕ್ತಿಕವಾದಂಥ ಕೆಲವು ಸಮಸ್ಯೆಗಳಿರ್ತವೆ, ಕೆಲವು ಜೀವನದಲ್ಲಿ ಮಾಡಬೇಕಾದ ಸಾಧನೆಗಳಿರ್ತವೆ. ಸಹಾಯ ಅಂತ ಮಾಡ್ಬೋದು, ನಮ್ಮ ಜೀವನನ ಇನ್ನೊಬ್ರಿಗೆ ಅರ್ಪಣೆ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಕೆಲವು ದೂರ ಆದಾಗ ಕೆಲವು ಸಮಸ್ಯೆಗಳು ಉದ್ಭವಿಸಿದಾಗ ಒಳ್ಳೇದೇ ಆಯಿತು ಅನ್ಕೊಳ್ಳುವ. ಕಷ್ಟ ಬಂದರೆ ಅದು ಜೀವನದಲ್ಲಿ ಒಂದು ಪಾಠ ಅನ್ಕೊಳ್ಳುವ. ನಮ್ಮ ಕುಟುಂಬದಲ್ಲೊಂದು ದುರಂತ ಮರಣವಾದರೆ ಅದು ಕೂಡ ಜೀವನದಲ್ಲಿ ಒಂದು ಪಾಠ ಅನ್ಕೊಳ್ಳುವ. ಆದದ್ದೆಲ್ಲ ಒಳಿತೇ ಆಯಿತು, ಶ್ರೀಧರನ ಸೇವೆಗೆ ಮನವು ಮನವ ಮಾಡಿತು ಅಂತ.